Hello friends, welcome back to my channel. Friends, ಇವತ್ತು ನಾವು ಪುತ್ತೂರ್ಗೆ ಹೋಗ್ತಾ ಇದ್ದೀವಿ. ಸೊ ಹಾಗೇನೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಬನ್ನಿ, ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತಾನು ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತು ಅಮ್ಮನ ಮನೆ ಕೂಡ ಹೋಗೋದಿಕ್ಕಿದೆ, ಒಂದು ಡ್ಯಾಶನ್ ಪಪ್ಪಿ ಕೂಡ ತೊಗೊಂಡ್ ಬರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಆಲ್ರೆಡಿ ಇವಾಗ ಒಂದು ನಾಯಿ ಮರಿ ಚಿಕ್ಕದು ತೊಗೊಂಬಂದಿದ್ದೀವಿ ಅಲ್ವಾ? ಸೊ ಅದ್ರ ಜೊತೆಗೆ ಇನ್ನೊಂದಿದ್ರೆ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ತಗೊಂಡ್ ಬರ್ತೀವಿ. ಸೊ ಎರಡು ಚೆನ್ನಾಗಿರುತ್ತೆ, ಜೊತೆಯಾಗಿ ಆಟ ಆಡ್ಕೊಂಡಿರತ್ತೆ ಅಂತ. ಆ್ಯಂಡ್ ಹಾಗೇನೆ ಸ್ವಲ್ಪ ಪುತ್ತೂರಲ್ಲೂ ಕೆಲಸ ಇತ್ತು, ಕೆಲವೊಂದಷ್ಟು ಶಾಪಿಂಗ್ ಎಲ್ಲ ಇತ್ತು. ಸೊ ಹಾಗಾಗಿ ಇವಾಗ ಇನ್ನೇನು ಪುತ್ತೂರ್ ಹತ್ರ ರೀಚ್ ಆದ್ವಿ. ಸೊ ಬನ್ನಿ, ಇವತ್ತಿನ ದಿನ ಯಾವ ಥರ ಹೋಗುತ್ತೆ ನೋಡೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಬನ್ನಿ, ವ್ಲಾಗನ್ನು ಶುರು ಮಾಡೋಣ.
ಫ್ರೆಂಡ್ಸ್, ಇವಾಗ ನೋಡಿ ಪುತ್ತೂರು ಹತ್ರ ಆಲ್ಮೋಸ್ಟ್ ರೀಚ್ ಆದ್ವಿ. ಆ್ಯಂಡ್ ಇವತ್ತೇನು ಶಾಪಿಂಗ್ ಅಂತ ಅಂದರೆ ಪಾಪುಗೆ ಒಂದು ಇಯರಿಂಗ್ ತೊಗೋಬೇಕು, ಒಂದು ಸ್ಟಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ. Because ಅವಳು ಇವಾಗ ಹಾಕ್ತಾ ಇರೋದು ಸ್ವಲ್ಪ ಯಾಕೋ ಹಿಂದುಗಡೆ ತಿರುಪಿದೆಯಲ್ಲ, ಅದು ಸ್ವಲ್ಪ ಉದ್ದ ಇದೆ. ಸೊ ಹಂಗಾಗಿ ಅವಳ ಕಿವಿಗೆ ಸ್ವಲ್ಪ ಅದು ಮುಂದೆಗಡೆ ಜಾರತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡೋಳು ಮಾ ದೊಡ್ಡೋಳಾದ್ಮೇಲೆ ಇದನ್ನು ಹಾಕ್ಬೋದು, ಇವಾಗ ಒಂದು ಚಿಕ್ಕದಾಗಿ ಒಂದು ತೊಗೊಳ್ಳೋಣ ಸ್ಟಡ್ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಗೆ ಅದ್ರದ್ದು ಕಡೆ ಬರುತ್ತಲ್ವ, ಅದು ಸ್ವಲ್ಪ ಚಿಕ್ಕದಿರೋದು, ಶಾರ್ಟಾಗಿರೋದು ಬೇಕಿತ್ತು. ಇಲ್ಲ ಅಂತಂದರೆ ಅವಳ ಕಿವಿಯಿಂದ ಅದು ಮುಂದೆಗಡೆ ಜಾರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬೇರೆ ನೋಡೋಣ ಅಂತ ಬರ್ತಾ ಇದ್ದೀವಿ. ಆ್ಯಂಡ್ ನಾವು ಯೂಶ್ವಲಿ ಹೋಗೋದು ಜಿ ಎಲ್ ಆಚಾರ್ಯ ಜ್ಯುವೆಲ್ಲರ್ಸ್ಗೆ. ಸೊ ಅಲ್ಲೇ ಹೋಗಿ ನೋಡೋಣ ಫಸ್ಟು, ಆಮೇಲೆ ಅಲ್ಲಿ ಸಿಕ್ಕಿಲ್ಲ ಅಂತಂದರೆ ಬೇರೆ ಕಡೆ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಸ್ವಲ್ಪ ಬಟ್ಟೆ ಶಾಪಿಂಗ್ ಕೂಡ ಇತ್ತು. ಸ್ಯಾರಿ ಒಂದೆರಡು ಗಿಫ್ಟ್ ಮಾಡೋದಕ್ಕಿರೋದು ತೊಗೋಬೇಕಿತ್ತು, ಹಾಗೆ ಒಂದಷ್ಟು ಬೇರೆ ಐಟಮ್ಸ್ ಎಲ್ಲ ತೊಗೊಳೋದಕ್ಕಿತ್ತು. ಸೊ ಹಾಗಾಗಿ ಇವತ್ತೆಲ್ಲ ಕೆಲಸ ಒಂದೇ ಸಲಿಗೆ ಮುಗಿಸ್ಬಿಡೋಣ ಅಂತ ಬಂದಿದ್ದೀವಿ. ಸೊ ಇವಾಗ ಆಲ್ರೆಡಿ ಜ್ಯುವೆಲ್ರಿ ಒಳಗಡೆ ಎಂಟರ್ ಆಗಿದ್ದೀವಿ. ಆ್ಯಂಡ್ ಪಾಪು ನೋಡಿ ಫುಲ್ಲು ಲಿಫ್ಟ್ ಒಳಗಡೆ ಎಲ್ಲ ಮಿರರಲ್ಲೆಲ್ಲ ನೋಡಿಕೊಂಡು ಕೂತಿದ್ದಾಳೆ. ಆ್ಯಂಡ್ ಅವಳಿಗೆ ಕರೆಕ್ಟಾಗಿ ಆಗತ್ತಾ ಏನು ಅಂತ ಚೆಕ್ ಮಾಡಿಬಿಟ್ಟೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇವಾಗ ಹಾಕಿ ತೆಗೆದು ಎಲ್ಲ ಮಾಡಿ ನೋಡ್ತಾ ಇದ್ದೀವಿ. ಬಟ್ ಇಲ್ಲೇನಂದರೆ ಎಲ್ಲ ಒಂದೇ ಥರ ಇತ್ತು, ತಿರುಪು ಪೂರ್ತಿ ಉದ್ದು ಉದ್ದಕ್ಕೇ ಇತ್ತು. ಸ್ವಲ್ಪ ಅವಳ ಕಿವಿ ಏನಂದರೆ ತುಂಬ ತೆಳ್ಳಗಿದೆ, ಇನ್ನು ಚಿಕ್ಕ ಪುಟಾಣಿ ಅಲ್ವಾ. ಸೊ ಹಾಗಾಗಿ ಬೇರೆ ಎಲ್ಲ ಸುಮಾರಷ್ಟು ನೋಡಿದ್ವಿ. ಆ್ಯಂಡ್ ಇಯರಿಂಗ್ಸಲ್ಲಿ ನೋಡಿದ್ವಿ. ಅದಾದಮೇಲೆ ಮೂಗ್ಬೊಟ್ಟಲ್ಲೆಲ್ಲ ಡಿಸೈನ್ಸ್ ಇರೋದು ಬರುತ್ತಲ್ಲ, ಸೊ ಆ ಥರದ್ದನ್ನು ನೋಡಿದ್ವಿ. ಬಟ್ ಯಾವುದು ಕೂಡ ನಮ್ಗಷ್ಟು ಸರಿಯಾಗಿ ಸೆಟ್ ಆಗಿಲ್ಲ. ಸೊ ಸರಿ ಬಿಡು, ಇನ್ನೇನು ಆರ್ಡರ್ ಕೊಟ್ಟಾದರೂ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ಬೇರೆ ಕಡೆ ಒಂದೆರಡು ಅಂಗಡಿ ಚೆಕ್ ಮಾಡಿಬಿಟ್ಟು ಮತ್ತೆ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡು ವಾಪಸ್ ಬಂದ್ವಿ. ಸೊ ಇವಾಗ ಸಂಜು ಶೆಟ್ಟಿಗೆ ಬಂದಿದ್ದೀವಿ. ಒಂದು ಸ್ವಲ್ಪ ಸ್ಯಾರಿ ತೊಗೋಬೇಕಿತ್ತು ಒಂದೆರಡು. ಸೊ ಹಾಗಾಗಿ ಇಲ್ಲಿ ಬಂದು ನೋಡ್ತಾ ಇದ್ದೀವಿ. ಸಿಲ್ಕ್ ಸ್ಯಾರಿ ಸೆಕ್ಷನಲ್ಲಿ ಇದ್ದೀವಿ ಇವಾಗ. ಸಿಲ್ಕ್ ಸ್ಯಾರಿ ತೊಗೊಳ್ಳೋದು, ಯಾವ ಸ್ಯಾರಿ ತೊಗೊಳ್ಳೋದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸುಮ್ಮನೆ ಹಾಗೆ ನೋಡ್ತಾ ಇದ್ದೀನಿ ನಾನು ಯಾವ ಥರ ಪ್ಯಾಟ್ರನ್ಸ್ ಇದೆ ಅಂತ. ಬಟ್ ಇದೆಲ್ಲ ಅದೇ ಓಲ್ಡ್ ಸ್ಟೈಲಲ್ಲೇ ಇದೆ. ನನ್ಗೆ ಅಷ್ಟೊಂದು ಯಾವುದೂ ಇಷ್ಟ ಆಗಿಲ್ಲ. Because ಎಲ್ಲ ಒಂಥರ ಹಳೇ ಸ್ಟೈಲಲ್ಲೇ ಇದೆ, ಸ್ವಲ್ಪ ಯುನೀಕ್ ಆಗಿ ಏನೂ ಚೆನ್ನಾಗಿ ನಂಗೆ ಅನಿಸಿಲ್ಲ. ಆ್ಯಂಡ್ ಸೊ ಹಾಗಾಗಿ ಇಲ್ಲಿ ಸಿಲ್ಕ್ ಸ್ಯಾರಿ ಏನು ತೊಗೊಂಡಿಲ್ಲ, ನಾನು ಬೇರೆ ಒಂದು ಸ್ಯಾರಿ ಎರಡು ಸ್ಯಾರಿ ತೊಗೊಂಡೆ. ಸೊ ಗಿಫ್ಟ್ ಮಾಡೋದಕ್ಕಿರೋದಲ್ವ ಅಂತ ಅಂದ್ಬಿಟ್ಟು ಸೊ ಆ ಥರ ತೊಗೊಂಡೆ. ಆ್ಯಂಡ್ ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಅಮ್ಮನೆ ಅಮ್ಮನ ಮನೆಗೆ ಬಂದು ಇವಾಗ ಊಟ ಮಾಡ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ನೀವು ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು, ನನ್ನ ಹಸ್ಬೆಂಡ್ ವ್ಲಾಗಲ್ಲಿ ನೀವು ನೋಡಿರ್ಬೋದು. ಡ್ಯಾಶ್ ಒಂದು ಪಪ್ಪಿ ತೊಗೊಂಡ್ಬಂದಿದ್ದೀವಿ ನಾವು. ಅಮ್ಮ ಮನೆಯಲ್ಲಿ ಆಲ್ರೆಡಿ ಮರಿ ಹಾಕಿತ್ತು, ನಾಲ್ಕೇನೋ ಹಾಕಿತ್ತು. ಸೊ ಅದರಲ್ಲಿ ಒಂದನ್ನು ನಾವು ತೊಗೊಂಡು ಹೋಗ್ತಾ ಇದ್ದೀವಿ. ಇವನ ಹೆಸರು ಬಂದು ಗುಂಡ ಅಂತ ಇಟ್ಟಿದ್ದೀವಿ. ಸೊ ಇನ್ಮೇಲೆ ವ್ಲಾಗ್ಸಲ್ಲೆಲ್ಲ ಇವನನ್ನು ಕೂಡ ನೀವು ನೋಡ್ಬೋದು. ಆಲ್ರೆಡಿ ಒಂದು ನಾಯಿ ತೊಗೊಬಂದಿದ್ದೀವಿ ಅಲ್ವಾ, ಅವನ ಹೆಸರು ಬಂದು ಡಿಂಗ ಅಂತ. ಸೊ ಡಿಂಗ ಮತ್ತು ಗುಂಡ ಎರಡು ನಾಯಿ ಮರಿಗಳನ್ನು ಕೂಡ ಇವಾಗ ನೋಡ್ಕೊಬೇಕು. ಆ್ಯಂಡ್ ಇವನನ್ನು ಗುಂಡನ್ನು ಇವತ್ತು ತಗೊಂಡೋಗೋಣ ಅಂತ ಬಂದಿದ್ದೀವಿ. ಸೊ ಹಾಗೆಯೇ ಅದನ್ನು ಕೂಡ ವ್ಲಾಗ್ ಮಾಡ್ತಾ ಇದ್ದೀನಿ, ಒಂಥರ ನೆನಪಿಗಿರತ್ತೆ, ಚೆನ್ನಾಗಿರತ್ತೆ ಅಂತ. ಸೊ ಅವನನ್ನು ಬಾಕ್ಸ್ ಒಳಗಡೆ ಎಲ್ಲ ಹಾಕಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಾಯಿತು ಅಂತಂದರೆ ಅವನ ಅದ್ರೊಳಗಡೆ ಕುತ್ಕೊಂಡೇ ಇಲ್ಲ. ಬಾಕ್ಸ್ ಒಳಗಡೆ ಏನೋ ಕಿರಿಕಿರಿ ಆಗ್ತಾಯಿತ್ತು. ಆಮೇಲೆ ಸರಿ ಬಿಡು, ಫ್ರಂಟ್ ಸೀಟಲ್ಲಿ ಕೆಳಗಡೆ ಇಟ್ಬಿಟ್ರೆ ಸುಮ್ಮನೆ ಇರ್ತಾನೆ ಅಂತ ಅಂದ್ಬಿಟ್ಟು ಅಲ್ಲೇ ಕೂರಿಸಿದ್ವಿ. ಫೈನಲಿ ನಾವು ಒಂದು ಹನ್ನೆರಡೂವರೆ ಹಂಗೆ ರೀಚ್ ಆಗಿದ್ವಿ ಅಮ್ಮನ ಮನೆಗೆ. ಆಮೇಲೆ ಊಟ ಮಾಡಿ ತಕ್ಷಣ ಒಂದು ಸ್ವಲ್ಪ ಹೊತ್ತಲ್ಲೇ ಪಾಪು ನಿದ್ದೆ ಮಾಡಿಬಿಟ್ಲು. ಸೊ ಅವಳು ನಿದ್ದೆ ಮಾಡಿ ಏಳೋ ಅಷ್ಟರಲ್ಲಿ ಒಂದು ಎರಡು ಎರಡೂವರೆ ಹಂಗೆ ವಾಪಸ್ ಹೊರಟ್ವಿ. ಸೊ ಇವಾಗ ಆಮೇಲೆ ಮತ್ತೆ ಸ್ವಲ್ಪ ಸಿಟಿ ಪುತ್ತೂರಲ್ಲಿ ಕೆಲಸ ಇದ್ದಿದ್ದರಿಂದ ಮತ್ತೆ ವಾಪಸ್ ಹೊರಟಿದ್ದೀವಿ. ಸೊ ಇಲ್ಲಿ ಎಲ್ಲ ಬಾಯ್ ಮಾಡ್ತಾ ಇದ್ವಿ. ಸಖತ್ ಬಿಸಿಲು ಅಂತೂ ಇವಾಗ. ಎಸ್, ಕೆಲವೊಂದೆಲ್ಲ ಕಡೆ ಮಳೆ ಬರ್ತಾ ಇದೆ, ಬಟ್ ನಮ್ಮ ಕಡೆ ಇನ್ನೂ ಬಂದಿಲ್ಲ. ವೇಟ್ ಮಾಡ್ತಾ ಇದ್ದೀವಿ ಯಾವಾಗ ಮಳೆ ಬರುತ್ತೋ ಏನು ಅಂತ. ಸೊ ಹೇಳಿ ನಿಮ್ಮೂರಲ್ಲೆಲ್ಲ ಮಳೆ ಬಂದಿದೆಯಾ ಏನು ಎತ್ತ ಅಂತ. ಬಟ್ ನಾವಂತೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದೀವಿ, ಒಂದು ಮಳೆ ಆದರೂ ಬರಲಿ ಅಂತ. ಸೊ ಒಂದೇ ಒಂದು ಮಳೆ ಬಂದಿಲ್ಲ ನಮಗಿನ್ನ. ಸೊ ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ನೋಡಿ, ಇವನಂತೂ ತುಂಬ ಗಲಾಟೆ ಮಾಡ್ತಾ ಇದ್ದ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ. ಮತ್ತೆ ಒಂದು ಸ್ವಲ್ಪ ದೂರ ಹೋದ ನಂತರ ಸ್ವಲ್ಪ ನಿದ್ದೆ ಮಾಡಿಬಿಟ್ಟ. ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಕುಯ್ಯೋ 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 ಅಂತ ಅಂದ್ಕೊಂಡು ಗಲಾಟೆ ಮಾಡ್ತಾ ಇದ್ದ. ಭಯ ಆಗ್ತಿತ್ತು ಅನ್ಸುತ್ತೆ ಪಾಪ. ಸೊ ಸರಿ, ಇನ್ನು ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೋಬೇಕಿತ್ತು. ಮನೆಯಲ್ಲಿ ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅದನ್ನು ಕೂಡ ಒಂದು ಸ್ವಲ್ಪ ತಗೊಂಡು ಆಮೇಲೆ ಕಾರ್ ವೀಲ್ ಅಲೈನ್ಮೆಂಟ್ ಎಲ್ಲ ಮಾಡ್ಸೋದಕ್ಕೂ ಕೆಲಸ ಇತ್ತು. ನಾವು ಆವಾಗಲೇ ಬರ್ಬೇಕಂದ್ರೇ ಎಲ್ಲ ಮಾಡಿಬಿಟ್ಟು ಬರಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ತುಂಬ ರಶ್ ಇತ್ತು. ಸುಮ್ಮನೆ ಅಲ್ಲಿ ವೆಯ್ಟ್ ಮಾಡೋ ಬದಲು ಮನೆಗೆ ಹೋಗ್ಬಿಟ್ಟು ಊಟ ಮಾಡಿ ವಾಪಸ್ ಬರುವಾಗ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಹಾಗಾಗಿ ಇವಾಗ ಮಾಡಿಸ್ಬೇಕು. ಸೊ ಇವಾಗ ಫ್ರೂಟ್ಸ್ ಎಲ್ಲ ತೊಗೊಂಡು ನಾ ಅಲ್ಲಿ ಹೋಗ್ಬೇಕು. ಅಲ್ಲಿ ಮತ್ತೆ ರಶ್ ಇದ್ದರೆ ಮತ್ತೆ ವಾಪಸ್ಸು ವೆಯ್ಟ್ ಮಾಡುವಂಥ ಕೆಲಸ ಆಗಿಬಿಡತ್ತೆ. ಬಟ್ ಲಕ್ಕಿಲಿ ಅಲ್ಲಿ ಕೂಡ ಸ್ವಲ್ಪ ಖಾಲಿ ಇತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಆಯಿತು. ವೀಲ್ ಅಲೈನ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಮತ್ತೆ ಒಂದು ಸ್ವಲ್ಪ ಗ್ರೋಸರೀಸ್ ಎಲ್ಲ ತೊಗೊಂಡು ವಾಪಸ್ ಮನೆ ಕಡೆ ಹೊರಡ್ಬೇಕಿನ್ನ. ಬಂದಿದ್ರಲ್ಲೇ ಎಲ್ಲ ಕೆಲಸ ಏನೇನಿರುತ್ತೆ ಅದೆಲ್ಲ ಮುಗಿಸ್ಕೊಂಡು ಹೋದರೆ ಮತ್ತೆ ವಾಪಸ್ಸು, ಇಲ್ಲ ಅಂತಂದರೆ ತಿರ್ಗಾ ನೆಕ್ಸ್ಟ್ ಡೇ ಮತ್ತೆ ಬರಬೇಕು ಅದೇ ಕೆಲಸಕ್ಕೆ. ಸೊ ಹಾಗಾಗಿ ಬಂದಿದ್ದೆ ನಾನೆಲ್ಲ ಮುಗಿಸ್ಕೊಂಡು ಹೋದರೆ ಮತ್ತೆ ತಲೆ ಬಿಸಿ ಇರಲ್ಲ ಅಂತಂದ್ಬಿಟ್ಟು ಇವಾಗ ಬಂದಿದ್ದೀವಿ. ಅವನು ಗುಂಡ ಕೂಡ ನಿದ್ದೆ ಮಾಡ್ತಾ ಇದ್ದ. ಸೊ ಹಾಗಾಗಿ ಇವಾಗ ಸುಮ್ಮನೆ ಇರ್ತಾನೆ ಅಂತಂದ್ಬಿಟ್ಟು ಇವಾಗಲೇ ವೀಲ್ ಅಲೈನ್ಮೆಂಟ್ ಮಾಡ್ಸೋದಕ್ಕೆ ಇಲ್ಲಿ ನಿಲ್ಸಿದೀವಿ. ಇಲ್ಲಂತೂ ಪಾಪು ಅಂತೂ ಸುಮ್ಮನೆ ಕೂರೋದೇ ಇಲ್ಲ ಅಂತಲೇ ಹೇಳಿ ಹಠ ಮಾಡ್ತಾ ಇದ್ಲು. ಅವಳಿಗಲ್ಲಿ ಒಳಗಡೆ ಒಂದು ಅಕ್ವೇರಿಯಂ ಕಾಣಿಸ್ತು, ಅದನ್ನು ನೋಡಬೇಕು ಅಂತ ಗಲಾಟೆ ಮಾಡಿದ್ಲು. ಸರಿ ಬಿಡು ಅದನ್ನು ತೋರಿಸ್ತೀನಿ ಅಂತ ಒಳಗಡೆ ಕರ್ಕೊಂಡು ಹೋದ್ರೂ ಅಲ್ಲೂ ಕೂರೋದಿಲ್ಲ, ಸುಮ್ಮನೆ ತರಲೆ ಮಾಡೋದಕ್ಕೆಲ್ಲ ಇಳ್ಕೊಂಡು ಆ ಕಡೆ ಈ ಕಡೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಹಂಗೆ ಅವಳಪ್ಪ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಬಿಸಿಲಲ್ಲಿ ಎಲ್ಲಿಗೆ ಅಂತ ಕರ್ಕೊಂಡು ಹೋಗೋದಕ್ಕಾಗತ್ತೆ ಅಲ್ವಾ? ಅವಳಂತೂ ಹೇಳಿದಂತೂ ಕೇಳೋದೇ ಇಲ್ಲ. ಸುಮ್ಮನೆ ಒಂದು ಕಡೆ ಇದ್ದರೆ ಅವಳಿಗೆ ಬೋರ್ ಆಗ್ಬಿಡತ್ತೆ. ಸೊ ಹಾಗಾಗಿ ಇಲ್ಲೇನೋ ಮಾಡ್ತಾ ಇದ್ದಾರೆ ನೋಡಿ ಕಿತಾಪತಿ. ಸೊ ಇದೆಷ್ಟೊಂದು ಫಿಫ್ಟೀನ್ ಮಿನಿಟ್ಸ್ ಬೇಕಾಗತ್ತೆ ಇಲ್ಲಿಲ್ಲ. ಸೊ ಹಂಗಾಗಿ ಎಲ್ಲ ಮುಗಿಸ್ಕೊಂಡು ವಾಪಸ್ಸಿನ ಹೊರಡಬೇಕು.
ಇವಾಗ ವೀಲ್ ಅಲೈನ್ಮೆಂಟ್ ಅದೆಲ್ಲ ಕೆಲಸನೂ ಮುಗೀತು. ಇನ್ನೇನಾದ್ರೂ ಸ್ವಲ್ಪ ಗ್ರೋಸರಿ ತಗೋಬೇಕು. ಸೊ ಅದನ್ನ ತಗೊಂಡು ವಾಪಸ್ ಮನೆಗೆ ಹೊರಡೋದು. ಪಾಪು ನೋಡಿ ಇಲ್ಲೇ ಇದ್ದಾಳೆ. ಕ್ಯಾಮ್ರಾ ಕಂಡ ತಕ್ಷಣ ಇಳ್ಕೊಂಡ್ ಬಿಡ್ತಾಳೆ, ಮೊಬೈಲ್ ಅನ್ನೇ ಕಿತ್ಕೊಂಡ್ ಬಿಡ್ತಾಳೆ ಕೈಯಿಂದ. ಇವಾಗ ಅದೊಂದು ಕಲ್ತ್ಕೊಂಡ್ ಬಿಟ್ಟಿದ್ದಾಳೆ, ಏನೇ ವಿಡಿಯೋ ಮಾಡೋದಾದ್ರೂ ಮೊಬೈಲ್ ಅನ್ನ ತಗೋತಾಳೆ. ಸೊ ಹಂಗಾಗಿ ತುಂಬಾ ದೂರ ಹಿಂಗ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಇವಾಗ ನಾಯಿ ಮರಿ ಬೇರೆ ಹೋಗ್ತಾ ಇದೆ. ಸೊ ಬೇಗ ಒಂದ್ಸರಿ ಮನೆಗೆ ರೀಚ್ ಆಗ್ಬೇಕು, ಅವನ್ಗೊಂಥರ ಸಫಕೇಶನ್ ಆದಂಗ ಆಗ್ತಾ ಇದೆ ಅನ್ಸುತ್ತೆ. ಸೊ ಗುಂಡ ಅಂತ ಹೆಸರಿಡೋಣ ಅಂತ ಅನ್ಕೊಂಡಿದೀವಿ ಅವನ್ಗೆ. ಸೊ ಹಾಗಾಗಿ ಓಕೆನಾ? ಸೊ ಬನ್ನಿ ವ್ಲಾಗ್ ಅನ್ನ ಮತ್ತೆ ಕಂಟಿನ್ಯೂ ಮಾಡೋಣ ಹೋಗ್ತಾ. ಅಂಡ್ ಇಲ್ಲ ಅಂತಂದ್ರೆ ಮನೆಗೆ ಹೋದ ನಂತರ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಒಂಥರ ಸುಸ್ತಾದಂಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಬನ್ನಿ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ನೀವು ನೋಡಿ ಹಂಗೆ.
ಫ್ರೆಂಡ್ಸ್, ಇವಾಗ ಮನೆ ಹತ್ರ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ನೋಡಿ ಆಲ್ರೆಡಿ ಡಿಂಗ ನೋಡಿ ಕಾಯ್ತಾ ಇದ್ದಾನೆ. ನಾವು ಬಂದಾಗ ನೋಡಿ ಇಲ್ಲಿ ನೋಡ್ತಾ ಇದ್ದಾನೆ, ಏನು ಯಾರು ಬಂದರು ಅಂತ. ಸೊ ಇವಾಗ ಅವನಿಗೊಂದು ಫ್ರೆಂಡ್ ಕೂಡ ಬಂದಿದ್ದಾನೆ, ಗುಂಡ. ಸೊ ನೋಡಬೇಕು ಇಬ್ಬರು ಹೆಂಗೆ ಒಟ್ಟಿಗೆ ಇರ್ತಾರೋ ಇಲ್ಲ ಜಗಳ ಮಾಡ್ತಾವೋ ಏನು ಅಂತ. ಬಟ್ ಏನೂ ಮಾಡಿಲ್ಲ, ತುಂಬಾ ಅವನು ಗುಂಡ ಕೂಡ ಫ್ರೆಂಡ್ಲಿಯಾಗೇ ಇದ್ದ, ಡಿಂಗ ಕೂಡ ಸುಮ್ಮನೆ ಇದ್ದ. ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗ್ತಿತ್ತು ಅನ್ಸುತ್ತೆ ಜಗಳ ಮಾಡ್ತಾ ಇದ್ರೆ. ಬಟ್ ಓಕೆ, ಸುಮ್ಮನೆ ಇದ್ರು ಇಬ್ರು ಆಟ ಆಡಿಕೊಂಡು ಆಮೇಲೆ ಸ್ವಲ್ಪ ಪರಿಚಯ ಎಲ್ಲ ಮಾಡಿಸ್ಬಿಟ್ಟು ಎಲ್ಲ ಆಟ ಆಡ್ಕೊಂಡಿದ್ರು. ಸೊ ಫೈನ್ ಅಂತ ಅನ್ನಿಸ್ತು, ನಮಗೂ ಕೂಡ ಸಮಾಧಾನ ಆಯಿತು. ಇಲ್ಲ ಅಂತಂದರೆ ಜಗಳ ಮಾಡ್ತಾ ಇದ್ರೆ ಅದು ಮತ್ತೆ ಅದು ಕಿರಿಕಿರಿ ಆಗುತ್ತೆ. ಸೊ ಹಾಗಾಗಿ ಹಾಗೆ ಬಂದು ಇಲ್ಲಿ ನೋಡಿ ಪಾಪುಗೆ ಮಾವಿನ ಹಣ್ಣು ಕೊಡ್ತಾ ಇದ್ದೀನಿ. ಅವಳಿಗೆ ಒಂದು ಸ್ನ್ಯಾಕ್ಸ್ ಥರ ಯಾವ ಫ್ರೂಟ್ಸ್ ಏನಾದರೂ ಕೊಡ್ತೀನಿ ಅಲ್ವಾ, ಇವತ್ತು ಮಾವಿನ ಹಣ್ಣು ಕೊಡ್ತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಚೂರು ಮಾಡಿದ್ದೀನಿ, ಅದನ್ನು ಪೀಸ್ ಮಾಡಿಟ್ಟಿದ್ದೀನಿ. ಸೊ ಒಂದೊಂದೇ ತೊಗೊಂಡು ಕೊಡ್ಬೋದು ಅಂತ. ಇವಾಗ ಇಲ್ಲಿ ಪಾಪು ಕೂಡ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಹಾಗೆಯೇ ಇದಾಗಿತ್ತು ಇವತ್ತಿನ ವ್ಲಾಗ್. ಹೀಗಿತ್ತು ನಮ್ಮ ಇವತ್ತಿನ ದಿನ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care and bye. Thanks for watching.